ಕೊಡಗು ಜಿಲ್ಲೆಯಲ್ಲಿ ಗೋಕಳ್ಳತನ, ಗೋಗಳ ಅಕ್ರಮ ಸಾಗಾಟ ಮತ್ತು ಗೋಹತ್ಯೆ ಪ್ರಕರಣಗಳು ಮಿತಿಮೀರಿದ್ದು, ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ ಎಂದು ಮಾಜಿ ಶಾಸಕ ಕೆಜಿ ಬೋಪಯ್ಯ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಗೋವುಗಳ ಕಳ್ಳತನ ನಿರಂತರವಾಗಿದ್ದು, ಪೊಲೀಸ್ ಇಲಾಖೆ ಯಾವುದೇ ಕಠಿಣ ಕ್ರಮ ಕೈಗೊಳ್ತಾ ಇಲ್ಲ. ಜನರು ಸಹನೆ ಕಳೆದುಕೊಳ್ಳುವ ಮೊದಲು ಗೋವುಗಳ ಕಳ್ಳರನ್ನ ನಿಯಂತ್ರಿಸಬೇಕು. ತಪ್ಪಿದಲ್ಲಿ ತೀವ್ರ ರೀತಿಯ ಹೋರಾಟ ನಡೆಸಬೇಕಾಗುತ್ತೆ ಅಂತ ಎಚ್ಚರಿಕೆ ನೀಡಿದರು.
ಯಾರು ದಿನನಿತ್ಯ ದರೋಡೆ, ದಂಧೆ ಇದನ್ನ ಮಾಡ್ತಾರೆ, ಅವರು ರಾಜಾರೋಷವಾಗಿ ಮೆರೀತಾ ಇದ್ದಾರೆ. ಯಾರು ಏನೇ ಪ್ರಶ್ನೆ ಮಾಡಿದ್ರು ಧಮಕಿ ಹಾಕುವಂತ ಕೆಲಸ. ಇವತ್ತು ಇರುವ ಸರ್ಕಾರ ನಮ್ದು, ನಮ್ಮ ಸರ್ಕಾರ ಇದೆ, ನೀವು ಏನೂ ಮಾಡೋಕ್ಕಾಗಲ್ಲ ಅನ್ನುವಂಥದ್ದು. ಬಹುಶಃ ಇಂಥ ಪ್ರಕರಣಗಳು ಆದಾಗ ಅನೇಕರು ದೂರು ಕೊಡ್ಲಿಕ್ಕೆ ಹಿಂಜರಿತಾರೆ, ಯಾಕೆಂದ್ರೆ ರಕ್ಷಣೆ ಇಲ್ಲ. ಈಗ ನಿನ್ನೆ ಎಂ ಬಿ ದೇವಣ್ಣವರ ಮನೆ ಅಲ್ಲಿ ಸಂಬಂಧಪಟ್ಟಂತ ಘಟನೆ ಬೆಳಗಿನ ಜಾವ ಮೂರು ಮೂರುವರೆಗೆ ಆಗಿದೆ. ತಕ್ಷಣ ದೂರವಾಣಿ ಕರೆ ಮಾಡಿದ್ದಾರೆ. ಬೆಳಿಗ್ಗೆ ಏಳು ಏಳುವರೆಗೆ ನನಗೆ ದೂರವಾಣಿ ಕರೆ ಮಾಡಿದ್ರು, ಈ ಥರ ನನ್ನ ಕೊಟ್ಟಿಗೆಗೆ ಅಕ್ರಮವಾಗಿ ನುಗ್ಗಿ ಒಂದು ಕರು ಬಿಡುವ ಹಸನ್ನ ತೆಗೆದುಕೊಂಡು ಹೋಗ್ಬಿಟ್ರು, ನಾವು ತಡೆಯೋ ಪ್ರಯತ್ನ ಮಾಡಿದ್ವು, ಆಗ್ಲಿಲ್ಲ ಅಂತ ಹೇಳಿ. ನಾನು ತಕ್ಷಣ ದೂರವಾಣಿ ಮಾಡಿದ್ರೆ ಆ ಏಳುವರೆ ಎಂಟು ಗಂಟೆ ದಾಟಿದೆ, ಅಲ್ಲಿವರೆಗೂ ಒಬ್ಬ ಪೊಲೀಸ್ ಅವರ ಆ ಘಟನಾ ಸ್ಥಳಕ್ಕೆ ಹೋಗಿಲ್ಲ. ಇದು ಯಾವ ರೀತಿಯ ಆಡಳಿತ ಜಿಲ್ಲೆಯಲ್ಲಿ ಈಗ ಅದು ಗೊತ್ತಾಗ್ತಾ ಇದೆ. ಮುಂದೆ ಇವರು ಎಷ್ಟು ರಾಜಾರೋಷವಾಗಿದ್ದಾರೆ ಅಂದ್ರೆ, ಆಗ್ಲೇ ಹೇಳ್ದು, ಕೊಡಗು ಜಿಲ್ಲೆಯಲ್ಲಿ ಸದ್ಯದ ಕಾನೂನು ಹೇಗಿದೆ ಅಂದ್ರೆ, ಇಲ್ಲಿ ಗೋ ಕಡಿಯೋದು, ಮಾರ್ಕೆಟ್ ಮಾಡೋದು, ಹತ್ಯೆ ಸಂಪೂರ್ಣ ನಿಷೇಧ, ಸಾಗಾಟನೆ ಸಾಧ್ಯ ಇಲ್ಲ. ಕೊಡಗು ಜಿಲ್ಲೆಗೆ ಪ್ರತ್ಯೇಕವಾದ ಬ್ರಿಟಿಷರ ಕಾಲದಿಂದ ಇದ್ದ ಕಾಯ್ದೆ ಇವತ್ತು ರದ್ದಾಗಿಲ್ಲ, ಇನ್ನೂ ಜೀವಂತ ಇದೆ. ಇಷ್ಟು ಇದ್ರೂ ಕೂಡ ರಾಜ್ಯಾರೋಷವಾಗಿ ಅಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಈ ಬಹುಶಃ ಇವತ್ತೇನೋ ಅಸ್ಸಾಂನವರು ಅವರ ಸಮಸ್ಯೆಯನ್ನು ಕಡಿಮೆ ಮಾಡ್ತಾರೆ. ಅಸ್ಸಾಂ ಹೆಸರಲ್ಲಿ ಬಾಂಗ್ಲಾದೇಶದ ನುಸುಳುಕೋರರು ಯಾರಿದ್ದಾರೆ ಇಡೀ ಜಿಲ್ಲೆಯಲ್ಲಿ ವ್ಯಾಪಕವಾಗಿದ್ದಾರೆ. ನಾನು ಎಲ್ಲ ಕಾಫಿ ಪ್ಲಾಂಟರ್ಸ್ ಅಂತ ಏನಿದ್ದಾರೆ ವಿನಂತಿ ಮಾಡ್ತೇನೆ, ಇನ್ನೊಂದು ಐದು ವರ್ಷದಲ್ಲಿ ಇದು ದೊಡ್ಡ ಸಮಸ್ಯೆ ಆಗುತ್ತೆ, ಎಚ್ಚರ ವಹಿಸಿ. ಅವರ ಬಗ್ಗೆ ಜಾಗೃತಿ ಆಗದೆ ಹೋದ್ರೆ, ಇವತ್ತು ನಮ್ಮ ಪರಿಸ್ಥಿತಿ ಹೇಗೆ ಆಗಿದೆ ಅಂದ್ರೆ, ನಾವು ಪ್ರಾಯಸ್ಥರು ಮಾತ್ರ ಇಲ್ಲಿ ಮನೆಯಲ್ಲಿ, ಮಕ್ಕಳೆಲ್ಲ ಬೆಂಗಳೂರು, ಇಲ್ಲಿ ಇವರೇ ಎಲ್ಲ ಆಲ್ ಇನ್ ಆಲ್. ಇದನ್ನ ನೀವು ತಡೆಗಟ್ಟದೆ ಹೋದ್ರೆ ಕೊಡಗಿಗೆ ಭವಿಷ್ಯ ಇಲ್ಲದಾಗುತ್ತೆ. ಇಲ್ಲಿ ನಮ್ಮ ವಿಶಿಷ್ಟವಾದ ಆಚಾರ ವಿಚಾರ ಸಂಸ್ಕೃತಿ ಏನಾಗುತ್ತೆ ಅದಕ್ಕೂ ಧಕ್ಕೆ ಬರ್ತದೆ. ಜಾಗೃತಿ ವಹಿಸಿ ಈ ನುಸುಳುಕೋರರ ಬಗ್ಗೆ ನೀವು ಎಚ್ಚರ ವಹಿಸದು ಹೋದರೆ ಮುಂದೆ ದೊಡ್ಡ ಅನಾಹುತ ಕಾದಿದೆ ಅಂತ ಮಾತ್ರ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಕೊಡಗು ಕಾಫಿ ಬೆಳೆಗಾರರ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಬಿಜೆಪಿ ಮುಖಂಡ ಎಂಬಿ ದೇವಯ್ಯ ಮಾತನಾಡಿ, ಕೆ ನಿಡುಗಣೆ ಗ್ರಾಮದಲ್ಲಿರುವ ತಮ್ಮ ಮನೆಯ ಕೊಟ್ಟಿಗೆಯಲ್ಲಿದ್ದ ಹನ್ನೆರಡು ಜಾನುವಾರುಗಳ ಪೈಕಿ ಎರಡು ಹಸುಗಳನ್ನು ಕಳ್ಳತನ ಮಾಡುವ ಪ್ರಯತ್ನ ನಡೆದಿದೆ. ಒಂದು ಹಸು ತಪ್ಪಿಸಿಕೊಂಡಿದ್ದು ಮತ್ತೊಂದು ಹಸುವನ್ನ ಕದ್ದೊಯ್ದಿದ್ದಾರೆ ಎಂದು ಆರೋಪಿಸಿದರು.
ನಿನ್ನೆ ದಿವಸ ಮೂರು ಇವತ್ತಿನ ಬೆಳಗಿನ ಜಾವ ಮೂರುವರೆ ಗಂಟೆ ಹೊತ್ತಿಗೆ ಒಂದು ಸದ್ದು ಕೇಳ್ತು ನನಗೆ. ಏನೋ ಒಂದಾಯ್ತು. ನಾನು ಎದ್ದು ಹೊರಗೆ ಬಂದು ನೋಡ್ತೀನಿ, ನನ್ನ ಕೊಟ್ಟಿಗೆಯಲ್ಲಿ ಒಂದೆರಡು ದನಗಳು ತಪ್ಪಿಸ್ಕೊಂಡಿತ್ತು. ಅಲ್ಲಿ ಇದ್ದಂಥ ದನವನ್ನು ಯಾರೋ ಕಳ್ಳರು ಬಂದು ಜೀಪಿಗೆ ತುಂಬಿಸುವಂಥ ಸದ್ದು ಕೇಳ್ತು. ಒಂದು ಹೊಸ ಹಗ್ಗವನ್ನು ತುಂಡು ಮಾಡಿಕೊಂಡು ಹೊರಗೆ ದಾಟುವಾಗ ಸದ್ದು ಕೇಳ್ತು. ಆಗ ತಕ್ಷಣ ಹೋದೆ. ಬಟ್ ನನ್ನ ಕೊಟ್ಟಿಗೆಗೆ ಸ್ವಲ್ಪ ಈಗ ಹತ್ತಿ ಹೋಗಬೇಕು. ನನಗೆ ಕಷ್ಟ ಅಂದರೆ ಸ್ವಲ್ಪ ನನಗೆ ಅಷ್ಟು ಹಿಂದಿನಷ್ಟು ಈಗ ಓಡೋಕ್ಕೆಲ್ಲ ಅಷ್ಟು ಆಗೋಲ್ಲ.
ಬಿಜೆಪಿ ಜಿಲ್ಲಾಧ್ಯಕ್ಷ ನಾಪಂಡ ರವಿ ಕಾಳಪ್ಪ ಮಾತನಾಡಿ, ಅಕ್ರಮ ದಂಧೆಗಳ ವಿರುದ್ಧ ದೂರು ನೀಡುವವರನ್ನ ಬೆದರಿಸುವ ಪ್ರಯತ್ನಗಳು ನಡೀತಾ ಇದೆ. ಗೋಗಳ ಸಾಗಾಟ ಮತ್ತು ಗೋಹತ್ಯೆಯನ್ನು ತಡೆಯದಿದ್ದಲ್ಲಿ ಹೋರಾಟವನ್ನು ನಡೆಸುವುದಾಗಿ ಎಚ್ಚರಿಕೆ ನೀಡಿದರು. ಗೋಷ್ಠಿಯಲ್ಲಿ ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಜೈನಿ, ವಕ್ತಾರ ಬಿಕೆ ಅರುಣ್ಕುಮಾರ್ ಹಾಗೂ ಪ್ರಮುಖರಾದ ಮಾಚಿಮಾಡ ರವೀಂದ್ರ ಪಾಲ್ಗೊಂಡಿದ್ದರು.